Pratidina Devara Vakya.
ಪ್ರಸಂಗಿ 11ನೇ ಅಧ್ಯಾಯ 5ನೇ ವಾಕ್ಯ, ಗಾಳಿಯ ಗತಿಯನ್ನು ಗರ್ಭಿಣಿಯ ಗರ್ಭದೊಳಗೆ ಎಲುಬು ಬೆಳೆಯುವ ರೀತಿಯನ್ನು ನೀನು ಹೇಗೆ ತಿಳಿಯುವುದಿಲ್ಲವೋ ಹಾಗೆ ಸರ್ವಶಕ್ತನಾದ ದೇವರ ಕಾರ್ಯವನ್ನು ಅರಿಯೆ. ಈ ವಾಕ್ಯದಲ್ಲಿ ದೇವರ ಕಾರ್ಯಗಳ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳಲ್ಪಟ್ಟಿದೆ, ಗಾಳಿಯ ಗತಿಯನ್ನು ಗರ್ಭಿಣಿಯ ಗರ್ಭದೊಳಗೆ ಎಲುಬು ಬೆಳೆಯುವ ರೀತಿಯನ್ನು ನೀನು ಹೇಗೆ ತಿಳಿಯುವುದಿಲ್ಲವೋ ಹಾಗೆ ಸರ್ವಶಕ್ತನಾದ ದೇವರ ಕಾರ್ಯವನ್ನು ಅರಿಯೇ ಎಂಬುದಾಗಿ. ಅಂದರೆ ಸಾಧಾರಣ ಮನುಷ್ಯರಾಗಿರುವಂಥ ನಾವು ದೇವರ ಜ್ಞಾನದಿಂದ, ದೇವರು ತನ್ನ ಆಲೋಚನೆಗಳಿಂದ ನೆರವೇರಿಸುತ್ತಾ ಇರುವಂಥ ಕಾರ್ಯವನ್ನು ಗ್ರಹಿಸಿಕೊಳ್ಳುವುದಕ್ಕೆ ಬಹಳ ಅಶಕ್ತರಾಗಿದ್ದೇವೆ. ಆತನ ಕಾರ್ಯಗಳು ಬಹಳ ಶ್ರೇಷ್ಠವಾದವುಗಳು, ಬಹಳ ಉನ್ನತವಾದವುಗಳು, ನಮ್ಮ ಗ್ರಹಿಕೆಗೆ, ನಮ್ಮ ಯೋಚನೆಗೆ ನಿಲುಕದೆ ಇರುವಂಥವು ಆಗಿವೆ. ಆದ್ದರಿಂದ ಆತನು ತಿಳಿಸುವಂಥ, ಆತನು ಪ್ರಕಟಿಸುವಂಥ ಕೆಲವೊಂದು ಕಾರ್ಯಗಳ ಅಲ್ಪ ಜ್ಞಾನವು ಮಾತ್ರವೇ ನಮಗೆ ದೊರಕುತ್ತದೆ ಹೊರತು ಆ ವಿಷಯದ ಪೂರ್ತಿ ಜ್ಞಾನ, ಪೂರ್ತಿ ತಿಳುವಳಿಕೆ ನಮ್ಮಲ್ಲಿ ಉಂಟಾಗುವುದಿಲ್ಲ. ಆದರೆ ಆ ಅನುಭವವನ್ನು ಪಡೆದಿರುವಂಥ ನಾವು ಅದನ್ನು ಪೋಷಿಸುವಾಗ, ಅದನ್ನು ಬೆಳೆಸುವಾಗ, ಅದಕ್ಕಾಗಿ ಕಾಳಜಿಯನ್ನು ವಹಿಸುವಾಗ ಯಾವ ರೀತಿಯಾಗಿ ಗಾಳಿ ಬೀಸುವುದನ್ನು ಕಾಣದೇ ಇದ್ದರೂ ಅದನ್ನು ಅನುಭವಿಸಬಹುದು. ಗರ್ಭಿಣಿಯ ಗರ್ಭದಲ್ಲಿ ಎಲುಬುಗಳು ಬೆಳೆಯುವಂಥ ರೀತಿಯನ್ನ ನಾವು ತಿಳಿಯದೇ ಇದ್ದರೂ, ಕಾಣದೇ ಇದ್ದರೂ ಅದನ್ನು ಅನುಭವಿಸಿ ನೋಡಬಹುದು, ಆ ಬೆಳವಣಿಗೆಯನ್ನ ಕಾಣಬಹುದು. ಹಾಗೆ ತಕ್ಕ ಸಮಯದಲ್ಲಿ ಅದು ಹೊರಗೆ ಬಂದೇ ಬರುತ್ತದೆ ಎಂಬಂತ ಒಂದು ದೃಢತೆ ನಮ್ಮಲ್ಲಿ ಇರುವ ಹಾಗೆ ದೇವರ ಕಾರ್ಯಗಳು ಕೂಡ ಖಂಡಿತವಾಗಿ ತಕ್ಕ ಸಮಯದಲ್ಲಿ ತೋರ್ಪಟ್ಟೇ ತೋರ್ಪಡುತ್ತದೆ. ಅದರ ಪರಿಪೂರ್ಣತೆಯನ್ನು ನಾವು ನಿಶ್ಚಯವಾಗಿ ಕಾಣುತ್ತೇವೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ಅನೇಕ ವಾಗ್ದಾನಗಳನ್ನು ಮಾಡಿದ್ದಾರೆ, ಅನೇಕ ಕಾರ್ಯಗಳನ್ನು ಹೇಳಿದ್ದಾರೆ. ಆದರೆ ನನಗೆ ಯಾವುದು ಕಾಣುತ್ತಾ ಇಲ್ಲ, ಯಾವುದು ನೆರವೇರುವ ಹಾಗೆ ನನಗೆ ಅನಿಸುತ್ತಾ ಇಲ್ಲ ಅಂದರೆ ಭಯಪಡಬೇಡಿ, ಸೋತು ಹೋಗಬೇಡಿ. ದೇವರು ಹೇಳಿದ ಮೇಲೆ ಅದಕ್ಕನುಸಾರವಾಗಿ ಆತನು ಕಾರ್ಯಗಳನ್ನು ಮಾಡುತ್ತಲೇ ಇರುತ್ತಾನೆ. ಅದಕ್ಕಾಗಿ ನೀವು ನಂಬಿಕೆಯಿಂದ, ನಂಬಿಗಸ್ತತೆಯಿಂದ ದೇವರ ಮುಂದೆ ಒಪ್ಪುವಂತ ರೀತಿಯಲ್ಲಿ ಕಾಳಜಿಯಿಂದ, ವಿಧೇಯತೆಯಿಂದ ಜೀವಿತವನ್ನು ನಡೆಸುವುದಾದರೆ ಖಂಡಿತವಾಗಿ ಒಬ್ಬ ಸ್ತ್ರೀಯು ಗರ್ಭಧರಿಸಿ ಮಗುವನ್ನು ಹಡೆಯುವ ಹಾಗೆ ನಿಮ್ಮ ಜೀವಿತಗಳಲ್ಲಿ ಕೂಡ ದೇವರ ವಾಗ್ದಾನವು ಗರ್ಭಧರಿಸಿ ಪರಿಪೂರ್ಣವಾದಂಥ ಆಶೀರ್ವಾದವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಸನ್ನಿವೇಶಗಳನ್ನು ನೋಡಿ, ವಿರೋಧಗಳನ್ನು ನೋಡಿ, ಯಾವುದೇ ವಿಧವಾದಂಥ ಅಪನಂಬಿಕೆಗಳಿಗೂ ಆಸ್ಪದವನ್ನು ಕೊಡದೆ ಕರ್ತನು ಹೇಳಿದ ಮೇಲೆ ಖಂಡಿತವಾಗಿ ಮಾಡಿಯೇ ಮಾಡುತ್ತಾ, ನಾನು ನೋಡದೇ ಇರುವಂಥ ವಿಧಗಳನ್ನು, ನಾನು ಕಾಣದೇ ಇರುವಂಥ ವಿಧಗಳಲ್ಲಿ ಕರ್ತನು ನನಗೋಸ್ಕರ ಕಾರ್ಯಗಳನ್ನು ಮಾಡುತ್ತಲೇ ಇದ್ದಾನೆ. ಈಗಲೂ ಆತನು ಅದನ್ನು ನೆರವೇರಿಸುತ್ತಲೇ ಇದ್ದ, ನಾನು ಖಂಡಿತವಾಗಿ ಅದನ್ನು ಪೂರ್ಣವಾಗಿ ಅನುಭವಿಸುತ್ತೇನೆ ಎಂಬುದಾಗಿ ದೃಢವಾಗಿ ನಂಬಿ ಸಮರ್ಪಣೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ.
ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಗಾಳಿಯ ಗತಿಯನ್ನು ಗರ್ಭಿಣಿಯ ಗರ್ಭದೊಳಗೆ ಎಲುಬುಗಳು ಬೆಳೆಯುವ ರೀತಿಯನ್ನು ನಾವು ಯಾವ ರೀತಿಯಾಗಿ ತಿಳಿಯದೇ ಇದ್ದೇವೋ ಅದೇ ರೀತಿಯಾಗಿಯೇ ನಿನ್ನ ಕಾರ್ಯಗಳನ್ನು ಕೂಡ ನಾವು ಪೂರ್ತಿಯಾಗಿ ಅರಿಯದೇ ಇದ್ದೇವೆ. ಆದರೆ ಅಪ್ಪ, ಕೆಲವೊಮ್ಮೆ ನಮ್ಮ ಅನುಭವಗಳಿಗೆ ನೀವು ಅದನ್ನು ಬರಮಾಡುತ್ತಾ ಇದ್ದೀರ, ಅದಕ್ಕಾಗಿ ಸ್ತೋತ್ರ. ನಿಮ್ಮ ವಾಗ್ದಾನಗಳು, ನಿಮ್ಮ ಆಶೀರ್ವಾದಗಳು ದೃಢವಾಗಿವೆ, ಅದನ್ನು ನಾವು ನಂಬಿದ್ದೇವೆ ಕರ್ತನೆ. ಖಂಡಿತವಾಗಿ ಪ್ರತಿಯೊಂದು ಕೂಡ ಅದರದರ ಕಾಲದಲ್ಲಿ ನೆರವೇರುತ್ತದೆ. ಅಪ್ಪ ಸ್ತೋತ್ರರಾಜ, ನೀನು ನೆರವೇರಿಸಿ ನಮ್ಮನ್ನು ಸಂತೋಷಪಡಿಸುವಂಥ ದೇವರೆಂಬುದನ್ನು ತಿಳಿದು ನಿನಗೆ ಮಹಿಮೆಯನ್ನು ಸಲ್ಲಿಸುತ್ತಾ ಇದ್ದೇವೆ. ನನ್ನನ್ನು ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ವಾಗ್ದಾನವು ಪರಿಪೂರ್ಣತೆಗೆ ಬರಲಿ. ನೀನು ನುಡಿದಂಥ ಆಶೀರ್ವಾದಗಳು ಕರ್ತನೆ ಸಂಪೂರ್ಣವಾಗಿ ನೆರವೇರಲಿ. ಜೀವಿತಗಳನ್ನು ಆಶೀರ್ವದಿಸು ಕರ್ತನೆ, ಜೀವಿತಗಳನ್ನು ಬಲಪಡಿಸು ರಾಜ. ನಿಂದೆಗೆ ಬದಲಾಗಿ ಎರಡರಷ್ಟು ಮಾನಗಳನ್ನು ಅನುಗ್ರಹಿಸು. ಎಲ್ಲ ನಷ್ಟಗಳನ್ನು ನೀಗಿಸಿ ಕರ್ತನೆ, ಆಶೀರ್ವಾದದಿಂದಲೂ ಮೇಲುಗಳಿಂದಲೂ ಜೀವಿತಗಳನ್ನು ತೃಪ್ತಿಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಮಕ್ಕಳು ಬೇಡುವಂಥ ಒಂದೊಂದು ವಿಜ್ಞಾಪನೆಗಳಿಗೂ ಅಪ್ಪ ನಿನ್ನ ಸದುತ್ತರಗಳನ್ನು ದಯಪಾಲಿಸಿ ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದವುಗಳನ್ನು ನೀನು ಅನುಗ್ರಹಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನೀನು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರಗಳು ಕರ್ತನೆ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುದ್ದಿಗನ ಮಾತ್ನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.